ಎಲ್ಲರಿಗೂ ನಮಸ್ಕಾರ. ತೇರದಾಳ ಮತಕ್ಷೇತ್ರ ಮತ್ತು ಅಥಣಿ ಮತಕ್ಷೇತ್ರದ ಎಲ್ಲ ರೈತ ಬಾಂಧವರಿಗೆ ಮತ್ತು ಎಲ್ಲ ನಗರಸಭೆ, ಪಟ್ಟಣ ಪಂಚಾಯತ್, ಪುರಸಭೆಯ ಎಲ್ಲ ನಾಗರಿಕರಿಗೆ ಮಾಡಿಕೊಳ್ಳುವ ಕಳಕಳಿ ಏನಂದ್ರ, ಹಿಪ್ಪರಗಿ ಬ್ಯಾರೇಜ್ ಗೇಟ್ ಒಡೆದು ಹೋಗಿ ಮೂರುವರೆ ಟಿ ಎಂ ಸಿ ನೀರು ಹೋಗಿಬಿಟ್ಟದ. ಇನ್ನು ಕೇವಲ ಒಂದೂವರೆ ಎರಡು ತಿಂಗಳಿಗೆ ಮಾತ್ರ ನೀರು ಉಳಿದದ. ಅದಕ್ಕಾಗಿ ಒಂದು ಸಾಂಕೇತಿಕವಾಗಿ ಸತ್ಯಾಗ್ರಹವನ್ನ ಹಿಪ್ಪರಗಿ ಡ್ಯಾಮ್ ಮೇಲೆ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ರೈತ ಬಾಂಧವರು, ಎಲ್ಲ ನಗರ ಮತ್ತು ಗ್ರಾಮೀಣ ಪ್ರದೇಶದ ಕುಡಿಯುವ ನೀರಿಗಾಗಿ ತಾವೆಲ್ಲರೂ ಆ ಹೋರಾಟಕ್ಕೆ ಬಂದು ಬೆಂಬಲಿಸಬೇಕು. ಸರ್ಕಾರಕ್ಕೆ ಇಷ್ಟೇ ಕೇಳೋದದ, ಹೊಸ ಗೇಟ್ಗಳನ್ನ, ಎಲ್ಲಾ ಗೇಟ್ಗಳನ್ನ ಹೊಸ ಗೇಟ್ ಅಳವಡಿಸಬೇಕು ಮತ್ತು ಮೂರುವರೆ ಟಿ ಎಂ ಸಿ ನೀರೇನು ಹೋಗ್ಯದ, ನೀವು ಕೊಯ್ನಾದಿಂದ ಬಿಡಿಸುವಂತ ಕೆಲಸ ಮಾಡಬೇಕಂತ ಸರ್ಕಾರ ಮೇಲೆ ಒತ್ತಡ ಹೇರಲಿಕ್ಕೆ ಈಗ ಹೋರಾಟ ಮಾಡ್ತೀವಿ. ತಾವೆಲ್ಲರೂ ಟೈಮ್ ಸರಿ ಹನ್ನೊಂದಕ್ಕೆ ನಾಳೆ, ಅದು ಇವತ್ತು ಪೇಪರ್ದಾಗ ಬಂದಿದ್ದು ತಪ್ಪಿ ನಾಳೆ ಹನ್ನೊಂದಕ್ಕೆ ಅದ. ತಾವು ದಯಮಾಡಿ ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತ ವಿನಂತಿ ಮಾಡ್ಕೊಳ್ತೀನಿ. ಧನ್ಯವಾದ.